ಓಂ ಬ್ರಹ್ಮ ಬ್ರಹ್ಮಸ್ಪತೇ ನಮಃ. ಓಂ ನಮೋ ನಾರಾಯಣಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ವೀಕ್ಷಕರಿವತ್ತು ನಮ್ಮ ಜೀವನದಲ್ಲಿ ಪ್ರತಿಯೊಬ್ಬರಿಗೂ ಏಳಿಗೆ ಆಗಬೇಕು ಅಂತ ಆಸೆ, ಅಂದರೆ ಚೆನ್ನಾಗಿರಬೇಕು. ಅದು ದುಡ್ಡಿನಲ್ಲಾಗಿರ್ಬೋದು, ಆಸ್ತಿಯಲ್ಲಾಗಿರ್ಬೋದು, ಚೆನ್ನಾಗಿರಬೇಕು ಅನ್ನೋ ಆಸೆ ಬರುತ್ತೆ ಪ್ರತಿಯೊಬ್ಬರಿಗೂ ಕೂಡ. ಏಕೆಂದರೆ ಕಲಿಯುಗ ದುಡ್ಡಿನ ಮೇಲೆ ಡಿಪೆಂಡ್ ಆಗಿರ್ತಕ್ಕಂಥ ಒಂದು ಕಾಲ. ಇಂಥ ಒಂದು ಸಮಯದಲ್ಲಿ ನಮ್ಮ ಜಾತಕ ಏನಾದರೂ ಡೌನ್ ಇದ್ದಲ್ಲಿ ಏಳಿಗೆ ಆಗೋದು ಕಷ್ಟ. ಅಥವಾ ತುಂಬ ಆಸ್ತಿ ಮಾಡಿ ಇಟ್ಬಿಟ್ಟಿದ್ದಾರೆ ಅಪ್ಪ ಅಮ್ಮದಿರು, ಉಳಿಸ್ಕೊಳ್ಳೋದು ಕಷ್ಟ. ಎಷ್ಟೋ ಜನ ಬೆಟ್ಟಿಂಗ್ ಆಡಿ ಆಸ್ತಿ ಕಳೀತಾರೆ, ಸಾಲ ಮಾಡಿ ಆಸ್ತಿನ ಮಾರ್ತಾರೆ. ಏಕೆಂದರೆ ಜಾತಕ is down. ಯಾರ ಜಾತಕ ಚೆನ್ನಾಗಿದೆ ಆ ವ್ಯಕ್ತಿ ಸೆಲ್ಫ್ ಎಫರ್ಟಿಂದನೋ ಒಂದು ಜಾಬಿಂದನೋ ಏಳಿಗೆ ಆಗ್ಬೋದು, ಇಲ್ಲ ಅವ್ರ ಅಪ್ಪ ಅಮ್ಮದಿರೇ ಮಾಡಿಕೊಟ್ಬಿಡ್ಬೋದು. ಜಾತಕ ಚೆನ್ನಾಗಿದ್ದರೆ ಹೆಂಗೆ ಬೇಕಾದರೂ ಆಗುತ್ತೆ. ಮದುವೆ ಆಗ್ತೀರಾ, ಆ ಕಡೆಯಿಂದ ಆಸ್ತಿ ಬರ್ಬೋದು. ಒಟ್ಟು ಗುಡ್ ಕಾಂಬಿನೇಷನ್ಸ್ ಇದೆಯಾ ಜಾತಕದಲ್ಲಿ, ಎನಿ ಟೈಮ್ ಗುಡ್ ಜೀವನ. ಬ್ಯಾಡ್ ಇದೆಯಾ ಜಾತಕ, ಏನೇ ಆಸ್ತಿವಂತರಾಗಿದ್ದರೂ ಕೂಡ ಕಳ್ಕೊಳ್ತಕ್ಕಂಥದ್ದೇ ಹೆಚ್ಚಿರ್ತದೆ. ಅದನ್ನು ಹೆಚ್ಚು ಮಾಡೋಕ್ಕಾಗಲ್ಲ, ಡೌನ್ ಆಗುತ್ತೆ ಅವತ್ತು. ಇಲ್ಲ ಅದನ್ನು ಉಳಿಸ್ಕೋಬೇಕಾಗತ್ತೆ ಪ್ಲ್ಯಾನಿಂಗ್ ಮಾಡಿಕೊಂಡು. ಸೊ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಏಳಿಗೆ ಆಗದೇ ಇರತಕ್ಕಂಥ ಮನೆಗಳು ಪ್ರಮುಖವಾಗಿ ಮೂರು ಮನೆಗಳಿದೆ. ಏಳಿಗೆನೇ ಆಗಲ್ಲ ಈ ಮನೆಗಳು, ಕೊಡೋದೇ ಇಲ್ಲ ಏಳಿಗೆ ಅಂತಕ್ಕಂಥದ್ದನ್ನು. ಯಾವ್ಯಾವ ಮನೆ? ಎಲ್ಲರಿಗೂ ಕುಂಡಲಿ ಗೊತ್ತೇ ಇದೆ. ಲಗ್ನದಿಂದ 5ನೇ ಮನೆ ಏಳಿಗೆ ಕೊಡಲ್ಲ, ಲಗ್ನದಿಂದ 8ನೇ ಮನೆ ಏಳಿಗೆ ಕೊಡಲ್ಲ, ಲಗ್ನದಿಂದ 12ನೇ ಮನೆ ಏಳಿಗೆ ಕೊಡಲ್ಲ. ಜೀವನಕ್ಕಾಗುವಷ್ಟು ಕೊಡಬೇಕು ಅಂದರೆ ಅದ್ರ ಜೊತೆ ಎಲ್ಲೋ ಒಂದು ಕಡೆ ದುಡ್ಡಿನ ಮನೆಗಳು ಆ್ಯಕ್ಟಿವೇಟ್ ಆಗಬೇಕು. ಅದ್ರ ಜೊತೆ ದಶಾಭುಕ್ತಿಗಳಲ್ಲಿ 9 ಗ್ರಹಗಳಲ್ಲಿ ದುಡ್ಡಿನ ಕಾಂಬಿನೇಷನ್ ಬಂದರೆ ಸ್ವಲ್ಪ ಜೀವನಕ್ಕಾಗುವಷ್ಟು ಕೊಡ್ತವೆ. ಅಥವಾ 11ನೇ ಮನೆ ಬಹಳ ಇಂಪ್ಯಾಕ್ಟ್ ಮಾಡ್ತಕ್ಕಂಥ ಮನೆ ಜೀವನದಲ್ಲಿ, ಲಕ್ ಅನ್ಲಕ್ ಕೊಡ್ತಕ್ಕಂಥ, ಏನೋ ಒಂಥರ ಡಿಫ್ರೆಂಟ್ ಲಕ್ ಕೊಡ್ತಕ್ಕಂಥದ್ದು ಅಂತ ಹೇಳ್ತಾರಲ್ಲ, ಸಡನ್ ಗೇಯ್ನ್, ಸಡನ್ ಮನಿ, ಈ ಥರ ಏನಾದರೂ ಜೀವನದಲ್ಲಿ ಸಡನ್ ಚೇಂಜ್ ಆಗಬೇಕು ಅಂದರೆ ಈ 5ನೇ ಮನೆ, 8ನೇ ಮನೆ, 12ನೇ ಮನೆ ಜೊತೆಗೆ 11ನೇ ಮನೆ ಬರ್ತಕ್ಕಂಥದ್ದು. ನಾನು ಸ್ವಲ್ಪ ಟೆಕ್ನಿಕಲಿ ಮಾತಾಡ್ತಾ ಇದ್ದೀನಿ, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಎಷ್ಟೋ ಜನಕ್ಕೆ ಕಾಂಬಿನೇಷನ್ಸು ಈ ಮನೆಗಳು ಗೊತ್ತೇ ಇರಲ್ಲ, ಅದಕ್ಕೆ ಟೆಕ್ನಿಕಲಿ ಮಾತಾಡ್ತಾ ಇದ್ದೀನಿ. ಜ್ಯೋತಿಷ್ಯ ಯಾರಿಗೆ ಟಚ್ ಇದೆ ಸ್ವಲ್ಪ ಈಸಿಯಾಗಿ ಅರ್ಥ ಆಗ್ಬಿಡುತ್ತೆ. ಜ್ಯೋತಿಷ್ಯ ಗೊತ್ತಿಲ್ಲ ಅಂದವರು ಕೇಳ್ಕೊಳ್ಳಿ, ನಾಲೆಡ್ಜ್ ಇರಲಿ.
ಲಗ್ನದಿಂದ 5ನೇ ಮಲ್ಲಿ ಯಾವ್ದಾದ್ರು ಗ್ರಹ ಕೂತಿದ್ರೆ ಇದು ಅಪ್ಲಿಕೇಬಲ್ ಆಗುತ್ತೆ. 8ನೇ ಮಲ್ಲಿ ಗ್ರಹ ಕೂತಿದ್ರೆ ಅಪ್ಲಿಕೇಬಲ್ ಆಗುತ್ತೆ. 12ನೇ ಮನೇಲಿ ಕೂತಿದ್ರೆ ಅಪ್ಲಿಕೇಬಲ್ ಆಗುತ್ತೆ. ಈ ದಶಾಭುಕ್ತಿಗಳಲ್ಲಿ ಕನೆಕ್ಷನ್ಸ್ ನೋಡ್ತೀವಿ. ಈಗ ಎಕ್ಸಾಂಪಲ್, ಶುಕ್ರದಶ ನಡೀತಾ ಇರುತ್ತೆ. ಯಾವ ನಕ್ಷತ್ರದಲ್ಲಿ ಕೂತಿದ್ದಾನೆ ಅವನು? 5ನೇ ಮಲ್ಲಿ ಕೂತಿರ್ತಕ್ಕಂಥ ಗ್ರಹನ, 8ನೇ ಮಲ್ಲಿ ಕೂತಿರ್ತಕ್ಕಂಥ ಗ್ರಹನ, 12ನೇ ಮಲ್ಲಿ ಕೂತಿರ್ತಕ್ಕಂಥ ಗ್ರಹನ, ಇದು ಇಂಪ್ಯಾಕ್ಟ್ ಮಾಡುತ್ತೆ. ಅಲ್ಲೇನಾದರೂ 11ನೇ ಮಲ್ಲಿ ಕೂತಿರ್ತಕ್ಕಂಥ ಗ್ರಹ ಬಂದರೆ ಲಕ್ ಕೊಡುತ್ತೆ. ಸೊ ಎನಿ ಟೈಮ್ ನಮ್ಗೆ ಒಳ್ಳೇದಾಗಬೇಕು ಅಂದರೆ ಅದು 11ನೇ ಮನೆ ಇದ್ದರೆ ಮಾತ್ರ. ಅದಕ್ಕೆ ಇಲ್ಲಿ ಆ 11ನೇ ಮನೆನ ಯಾವುದು ಏಳಿಗೆ ಆಗಲ್ಲ ಕಾಂಬಿನೇಷನ್ಸು ಅದಕ್ಕೆ ಅಟ್ಯಾಚ್ ಮಾಡಿದ್ದಾರೆ. ಅಲ್ಲಿ ಏಳಿಗೆ ಕೊಡುತ್ತೆ. ನೋಡಿ, 5ನೇ ಮನೆ ಫಿಲ್ಮ್ ಇಂಡಸ್ಟ್ರಿ 11 ಬಂತ ಸಕ್ಸಸ್. 8ನೇ ಮನೆ so technical, software, astrology, research, success. 12ನೇ ಮನೆ medicine, abroad, computer science, any insurance, ನೋಡಿ ಸಕ್ಸಸ್. 11ನೇ ಮನೆ ಬರಬೇಕು. ಈ 11 ಬಂದಿಲ್ವಾ ಇಷ್ಟರಲ್ಲೂ ಫ್ಲಾಫೆ, ಇಷ್ಟರಲ್ಲೂ ಫ್ಲಾಫೆ, ಏಳಿಗೆ ಬರಲ್ಲ. ಆದರೆ ಜೀವನಕ್ಕಾಗುವಷ್ಟು ದೇವ್ರು ಕೊಡ್ತಾನೆ. 5ನೇ ಮನೆ ಯಾವ ರೂಟಲ್ಲಿ ನಾವು ಕೆಲಸ ಮಾಡಿದರೆ ಒಳ್ಳೆಯದು ಅಂತ ಕೆಲಸಕ್ಕೆ ಹೋದರೆ ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ, ಆದರೆ ಊಟ ಮಾಡೋಕ್ಕೆ, ಬಟ್ಟೆ ಹಾಕ್ಕೊಳ್ಳೋಕ್ಕೆ ಪರವಾಗಿಲ್ಲಪ್ಪ, ಒಂಚೂರು ನನ್ನ ಫ್ಯಾಮಿಲಿ ಕಾಪಾಡ್ಕೋತಾ ಇದ್ದೀನಿ ಅಂತ ಹೇಳ್ತೀವಲ್ಲ, ಆ ರೀತಿ ಜೀವನನ ನಡೆಸೋಕ್ಕೆ ಜ್ಯೋತಿಷ್ಯದಲ್ಲಿ ರೂಟ್ಸ್ ಕೊಡ್ತೀವಿ. 5ನೇ ಮನೆ ನಿಮಗೆ ನಡೀತಾ ಇದೆಯಾ, ಈ ರೂಟ್ಸಲ್ಲಿ ಕೆಲಸ ಮಾಡು. 8ನೇ ಮನೆ ನಡೀತಾ ಇದೆ, ಈ ರೂಟಲ್ಲಿ ಕೆಲಸ ಮಾಡು. 12 ನಡೀತಾ ಇದೆ, ಈ ರೂಟು. ಆ ರೂಟಲ್ಲಿ ಕೆಲಸ ಮಾಡಿದಾಗ ಸ್ವಲ್ಪ ದೇವರು ನಿಮ್ಮ ಮನೆಗಾಗುವಷ್ಟು ಕೊಡ್ತಾನೆ. ಇಲ್ಲ ಸಾರ್, ನಾನು ಮನೆ ಕಟ್ಟಬೇಕು, ಅಲ್ಲೆಲ್ಲೂ ದುಡ್ಡಿನ ಕಾಂಬಿನೇಷನ್ಸ್ ಇಲ್ಲವೇ ಇಲ್ಲ, ಕಟ್ಟೋಕ್ಕಾಗಲ್ಲ, ಸಾಲ ಮಾಡ್ಕೋತೀರಾ. ಈ 5 8 12 ಅನ್ನೋ ನಂಬರ್ ಏನು ಮಾಡುತ್ತೆ ಅಂದರೆ ಒಬ್ಬ ವ್ಯಕ್ತಿಗೆ ದುರಾಸೆ ಕೊಡುತ್ತೆ. ಯಾಕೆಂದರೆ ನಾನು ಅವನಕ್ಕಿಂತ ಮೇಲ್ಮಟ್ಟಕ್ಕೆ ಹೋಗಬೇಕು, ನನಗೇನೂ ಇಲ್ಲ ಇವತ್ತು, ಏನೂ ಇಲ್ಲ. ಯಾಕೆಂದರೆ ಏಳಿಗೆ ಕೊಡಲ್ವಲ್ಲ, ಕಾಂಬಿನೇಷನ್ ಎನರ್ಜಿ ಪಾಸ್ ಆಗ್ತಾ ಇರುತ್ತೆ. ನಾನು ಏಳಿಗೆ ಆಗಿಲ್ಲ, ನಾನು ಇನ್ನೂ ಸೆಟ್ಲ್ ಆಗಿಲ್ಲ, ಈ ಜಾಬೇ ಚೆನ್ನಾಗಿಲ್ಲ, ಮದುವೆ ಜೀವನ ಚೆನ್ನಾಗಿಲ್ಲ, ಎಲ್ಲದರಲ್ಲೂ utter flop. 5 8 12 at least 11 ಬಂದಲ್ಲಿ ಸಡನ್ನಾಗಿ ಏಳಿಗೆ ಆಗ್ಬಿಡ್ಬೋದು ಜೀವನದಲ್ಲಿ. ಅದೇ ಲಕ್ ಅಂತ ಕರೆಯೋದು ನಾವು. ಅದಕ್ಕೆ ಜ್ಯೋತಿಷ್ಯ ಪ್ಲ್ಯಾನಿಂಗಿಗೆ ಬಹಳ ಇಂಪಾರ್ಟೆಂಟ್. ತಿಳ್ಕೊಂಡಾಗ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಕೊಟ್ಬಿಡುತ್ತೆ. ಯಾರಿಗೆ ಎಲ್ಲ ಗ್ರಹದಲ್ಲೂ ಬರೀ 5 8 12 ಅನ್ನೋ ಒಂದು ನಂಬರೇ ಕಾಣಿಸುತ್ತೆ, ಈ ದಶಾಭುಕ್ತಿಗಳಲ್ಲಿ ಮನೆಗಳು ರನ್ ಆಗ್ತಿರುತ್ತೆ, ಅವ್ರು ಏಳಿಗೆ ಆಗಕ್ಕೆ ಸಾಧ್ಯನೇ ಇಲ್ಲ. ಒಂದು ಸಾಲ ಮಾಡ್ಕೊಂಡಿರ್ತಾರೆ, ಇಲ್ಲ ಜುಗ್ಗ ಆಗಿರ್ತಾರೆ. ಜುಗ್ಗ ಅಂದರೆ ಗೊತ್ತಲ್ಲ, 1 ರೂಪಾಯಿ ಖರ್ಚು ಮಾಡಲ್ಲ ಮನೆಗಳಿಗೆ, ಅಪ್ಪ ಅಮ್ಮದಿರಿಗೂ ಮಾಡಲ್ಲ, ಹೆಂಡ್ತಿಗೂ ಮಾಡಲ್ಲ, ಗಂಡಂಗೂ ಮಾಡಲ್ಲ, ಮಕ್ಕಳಿಗೂ ಮಾಡಲ್ಲ. ಎಲ್ಲೋ ಕೂಡಾಕ್ತಾ ಇರ್ತಾರೆ. ನಾನು ಅದು ತೊಗೋಬೇಕು, ಇದು ತೊಗೋಬೇಕು, ಜೀವನದಲ್ಲಿ ಕೂಡಾಕ್ತಾ ಇರ್ತಾರೆ. ಆ ಕೂಡಾಕೋದ್ರೊಳಗಡೆ ಇನ್ನೂ 50 ಸಾಲ ಮಾಡ್ಕೊಳ್ಳೋದು. ಎಷ್ಟೇ ಕೂಡಾಕ್ಲಿ ಅದು ಉಳಿಯೋದೇ ಇಲ್ಲ, ಯಾರೋ ಬಂದು ಕಿತ್ಕೊಂಡು ಹೋಗ್ತಾರೆ. ನನ್ನ ಕ್ಲೋಸ್ ಫ್ರೆಂಡ್ ಅಂತ ದುಡ್ಡು ಕೊಟ್ಬಿಡ್ತೀರಾ, ವಾಪಸ್ಸೇ ಕೊಡಲ್ಲ. ನೀವು ಕೂಡಾಕಿದಲ್ಲೇ ಡಮಾರ್. ಬಡ್ಡಿಗೆ ಅಂತ ದುಡ್ಡು ಕೊಡ್ತೀರಾ, ಬಡ್ಡಿ ದುಡ್ಡೆಲ್ಲ ಅಸಲೂ ಕೊಡಲ್ಲ, ಎತ್ತಾಕೊಂಡು ಹೋಗ್ತಾರೆ, ಡಮಾರ್.
ಸೊ ಜೀವನದಲ್ಲಿ ನಿಮ್ಮ ಹತ್ರ ಎಷ್ಟೇ ದುಡ್ಡಿರಲಿ, ನೆಗೆಟಿವ್ ಕಾಂಬಿನೇಷನ್ಸ್ ಇದ್ದಾಗ ಇನ್ನೊಬ್ಬರು ಬಂದು ಕಿತ್ಕೊಂಡು ಹೋಗ್ತಾರೆ ನಿಮ್ಮ ಹತ್ರ. ಯಾಕೆಂದರೆ ನೀವು ಏಳಿಗೆ ಆಗಬಾರ್ದು ಅನ್ನೋದು ದೇವರ ರೂಲ್. ಯಾಕೆಂದರೆ ನೀವು ಪಾಪಕರ್ಮ ಮಾಡ್ಕೊಂಬಂದಿರ್ತೀರ. ಹೋದ ಜನ್ಮದಲ್ಲಿ ಕಷ್ಟ ಅಂದವ್ರಿಗೆ ದುಡ್ಡು ಕೊಟ್ಟಿಲ್ಲ, ಎಲ್ಲಿ ಖರ್ಚು ಮಾಡಬೇಕು ಅಲ್ಲಿ ಮಾಡೇ ಇಲ್ಲ, ಒಳ್ಳೊಳ್ಳೆ ವಿಚಾರಗಳಿಗೆ ಮಾಡೇ ಇಲ್ಲ. ಕಲಿಯುಗದಲ್ಲಿ ಏನು ಗೊತ್ತಾ, ಒಂದು ಒಳ್ಳೆ ವಿಚಾರಕ್ಕೆ ಖರ್ಚು ಮಾಡಿ ಅಂದರೆ ಬಿಚ್ಚಲ್ಲ ದುಡ್ಡು, ಕೆಟ್ಟದ್ದಕ್ಕೆ ಮಾಡ್ತಕ್ಕಂಥದ್ದು. ಅಂದರೆ ಸ್ವಂತ ಎಂಜಾಯ್ಮೆಂಟಿಗೆ ಮಾಡ್ತಾರೆ. ಒಂದು ಒಳ್ಳೆ ನಾಲೆಡ್ಜಿಗೆ ಮಾಡಲ್ಲ, ಒಳ್ಳೆ ವಸ್ತುಗೆ ಮಾಡಲ್ಲ. ಅದು ಅವ್ರಿಗೆ ಸುಖ ಕೊಡಬೇಕು ಅವಾಗ ಮಾಡ್ತಾರೆ, ಇಲ್ಲಾಂದರೆ ಮಾಡಲ್ಲ. ಒಳ್ಳೆಯದೇ ಕೊಡ್ತಕ್ಕಂಥದ್ದು ಸಿಕ್ಕಾಬಟ್ಟೆ ಇರುತ್ತೆ ವೀಕ್ಷಕರೇ. ಅದಕ್ಕೆ ಜನ ಹಿಂದೆ ಮುಂದೆ ನೋಡೇ ನೋಡ್ತಾರೆ ಕಲಿಯುಗದಲ್ಲಿ. ಅಂಥ ಕಾಲದಲ್ಲೇ ನೋಡ್ತಾಯಿದ್ರು, ಇನ್ನು ಇದು ಕಲಿಯುಗ, ನೋಡೇ ನೋಡ್ತಾರೆ. ಯಾವ ವ್ಯಕ್ತಿ ಒಳ್ಳೆಯದಕ್ಕೆ, ಎಸ್ಪೆಷಲಿ ಕೆಟ್ಟದಕ್ಕಲ್ಲ ಬಿಟ್ಟಾಕಿದು, ಹಿಂದೆ ಮುಂದೆ ನೋಡ್ದೇನೆ, ಅದು ಸಾವಿರ ಅಲ್ಲ ಲಕ್ಷ ಅಲ್ಲ, ಎಷ್ಟು ಬೇಕಾದ್ರೂ ಖರ್ಚು ಮಾಡ್ತಾನೆ. ಆ ವ್ಯಕ್ತಿಗೆ ದುಡ್ಡಿನ ಸಮಸ್ಯೆನೇ ಬರಲ್ಲ ಜೀವನದಲ್ಲಿ. ಯಾರು ಹಿಂದೆ ಮುಂದೆ ನೋಡ್ತಾರೆ, ನಿಮ್ಮ ಹತ್ರ ಎಷ್ಟು ದುಡ್ಡಿದ್ರೂ ವೇಸ್ಟು, ಇವತ್ತೆಲ್ಲ ನಾಳೆ ಫ್ಲಾಫ್, ಅದು ಸಮಸ್ಯೆಗೆ ಒಳಗಾಗ್ತೀರ. ಎಲ್ಲಿ ಖರ್ಚು ಮಾಡಬೇಕು ಅಲ್ಲಿ ಖರ್ಚು ಮಾಡಿಲ್ಲ ಅಂದರೆ ದೇವ್ರು ಸ್ವಲ್ಪ ಕೊಟ್ಬಿಡ್ತಾನೆ, ಜಾಸ್ತಿ ಕೊಡೋಕ್ಕೋಗಲ್ಲ. ಎಲ್ಲ ಅನ್ಕೋತಾರೆ ನಾನು ಉಳಿಸ್ತಾ ಇದ್ದೀನಿ ಅಂತ, ಕಳ್ಕೊತಾ ಇದ್ದೀರಾ. ಎಷ್ಟೋ ಜನ ಸೇವಿಂಗ್ ಮಾಡ್ತಾ ಇರ್ತೀರಲ್ಲ ಮನಿನ, ಎಲ್ಲಿ ಮಾಡಬೇಕು ಅಲ್ಲಿ ಮಾಡಿದ್ರೆ ನಿಮ್ಮದು ಸೇವಿಂಗ್ ಆಟೋಮೆಟಿಕ್ ಗ್ರೋತ್ ಆಗುತ್ತೆ. ಎಲ್ಲಿ ಮಾಡಬೇಕು ಅಲ್ಲಿ ಮಾಡಿಲ್ವಾ ಗ್ರೋತೇ ಆಗಲ್ಲ. ಸೊ ಯಾರಂಗೆ ಎಲ್ಲಿ ಬೇಕೋ ಅಲ್ಲಿ ಖರ್ಚು ಮಾಡಲ್ಲ ಅವ್ರಿಗೆಲ್ಲ 5 8 12 ಜಾತಕದಲ್ಲಿ 5ನೇ ಮನೆ, 8ನೇ ಮನೆ, 12ನೇ ಮನೆ, ಈ ಮನೆಗಳಲ್ಲಿ ಅತಿ ಹೆಚ್ಚು ಗ್ರಹಗಳು ಕೂತಿರ್ತವೆ. ಜ್ಯೋತಿಷ್ಯ ನಂಬಲ್ಲ ಅಂತಾರೆ, ಕರೆಕ್ಟು ಜ್ಯೋತಿಷ್ಯ ತಿಳ್ಕೊಂಬಿಟ್ರೆ ಯಾರೂ ಬಿಟ್ಟೆ ಕೊಡಲ್ಲ, ಬಿಟ್ಟೆ ಹೋಗೋದಿಲ್ಲ ಆ ಪರ್ಸನ್ನ. ಇಷ್ಟೊಂದು ಸಖತ್ತಾಗಿದೆಯಾ ಜ್ಯೋತಿಷ್ಯ ಅಂತ. ಟಿವಿಲಿ ಬರೋರೆಲ್ಲ, ಅಲ್ಲಿ ಬರೋರೆಲ್ಲ, ಹೊರಗಡೆ ಬರೋರೆಲ್ಲ ಹಾಳು ಮಾಡಿಕ್ತವ್ರೆ. ಜನ ಫಸ್ಟು ನಂಬ್ತೀರಾ, ನಂಬಿಕೆ ಕಳ್ಕೊತೀರಾ. ಇನ್ನಷ್ಟು ಜನ ನಂಬೋದೇ ಇಲ್ಲ, ಅಂಥವ್ರನ್ನ ಬ್ಲೇಮ್ ಮಾಡ್ತೀರಾ. ಕರೆಕ್ಟಾಗಿರೋರ್ನೂ ನಂಬಲ್ಲ, ಕರೆಕ್ಟಾಗಿರೋರ್ನ ನಂಬಿದರೆ ಯಾವತ್ತೂ ನಂಬದಿರೋಕ್ಕೆ ಸಾಧ್ಯನೇ ಇಲ್ಲ. ಜ್ಯೋತಿಷ್ಯ ಶಾಸ್ತ್ರ ಅಂತಕ್ಕಂಥ ಭಗವಂತ ನಿನ್ನ ಕರ್ಮ ಹೆಂಗಿದೆ ನೋಡ್ಕೊ, ಗುಡ್ ಇದೆಯಾ ಬ್ಯಾಡ್ ಇದೆಯಾ, ಯಾವ ವಿಚಾರದಲ್ಲಿ ಸೂಪರ್ ಆಗಿದೆ, ಯಾವ ವಿಚಾರದಲ್ಲಿ ಬ್ಯಾಡ್ ಇದೆ, ಬ್ಯಾಡ್ ಇದ್ದರೆ ಹೆಂಗಿರಬೇಕು, ಗುಡ್ ಇದ್ದರೆ ಹೆಂಗೆ ನಿಭಾಯಿಸಬೇಕು, ಹೆಂಗೆ ಅಪ್ ಮಾಡ್ಕೋಬೇಕು, ಬ್ಯಾಡ್ ಇದ್ದರೆ ಜೀವನಕ್ಕಾಗುವಷ್ಟು ಹೆಂಗೆ ಮಾಡ್ಕೋಬೇಕು. ಸೊ ಒಂದು ಪ್ಲ್ಯಾನಿಂಗ್ ಕೊಡ್ತಕ್ಕಂಥದ್ದು ಶಾಸ್ತ್ರ. ಶಾಸ್ತ್ರ ಯಾವತ್ತೂ ಒಳ್ಳೆಯದೇ ಮಾಡಿರುತ್ತೆ, ಕೆಟ್ಟದ್ದು ಮಾಡಲ್ಲ ಶಾಸ್ತ್ರ. ಆದರೆ ಕಲಿಯುಗದಲ್ಲಿ ನಮ್ಮ ಜನಗಳ ನಮ್ಮ ಮನಸ್ಥಿತಿಗಳು ಸರಿ ಇಲ್ಲ, ಸರಿ ಇಲ್ಲ. ಕಲಿ ಪ್ರಭಾವ ಜಾಸ್ತಿ ಇರ್ತಕ್ಕಂಥದ್ದು. ಕಲಿ ಪ್ರಭಾವ ಏನು ಮಾಡುತ್ತೆ ಅಂದರೆ ಒಬ್ಬ ವ್ಯಕ್ತಿಗೆ ತಪ್ಪು ತಿಳುವಳಿಕೆಗಳನ್ನ ಕೊಟ್ಟು ಹಾಳು ಮಾಡಕ್ಕೆ ಬರುತ್ತೆ. ಈ 5 8 12 ರನ್ ಆದರೆ ಮುಗೀತು ಕತೆ. ಹೆಚ್ಚು ದುರಾಸೆ, ಹೆಚ್ಚು ನಾಟಕ ಮಾಡ್ತಕ್ಕಂಥವ್ರು, ನಂಬಿ ಮೋಸ ಮಾಡ್ತಕ್ಕಂಥವ್ರು, ನಂಬಿ ದ್ರೋಹ, ನಂಬಿಕೆ ದ್ರೋಹ ಹೆಚ್ಚು ಮಾಡ್ತಕ್ಕಂಥದ್ದು, ಅಫೇರ್ಸ್ ಜಾಸ್ತಿ ಇಟ್ಕೋತಾರೆ. ನನ್ನ ಜೀವನದಲ್ಲಿ ನಾನು ಅಂದ್ಕೊಂಡಂಗೆ ಎಂಜಾಯೇ ಮಾಡಿಲ್ಲ, 5 8 12 ಕಾಂಬಿನೇಷನ್, ನಾನು ಅಂದ್ಕೊಂಡಂಗೆ ನನಗೆ ಹುಡುಗಿನೇ ಸಿಕ್ಕಿಲ್ಲ, ನಾನು ಅಂದ್ಕೊಂಡಂಗೆ ನಂಗೆ ಹುಡುಗನೇ ಸಿಕ್ಕಿಲ್ಲ.
ನಾನು ಅಂದ್ಕೊಂಡಂಗೆ ನಾನು ಅದು ತೊಗೋಬೇಕು ಅಂತ ಆಸೆ ಇತ್ತು, ಇದು ತೊಗೋಬೇಕು ಅಂತ ಆಸೆ ಇತ್ತು, ಹಿಂಗಿರಬೇಕು ಅಂತ ಆಸೆ ಇತ್ತು, ನಂಗೆ ಆಗ್ತಾ ಇಲ್ಲ. ಅದಕ್ಕೆ ಅಫೇರ್ಸ್ ಹೋಗ್ತಾರೆ, ಬಯಸಿದ್ದೆಲ್ಲ ಪಡ್ಕೋಬೇಕು ಅಂತ. ಆ 5 8 12 ಕಾಂಬಿನೇಷನ್, ಯಾಕೆಂದರೆ ಅದು ಅಡ್ಡದಾರಿಗೆ ಹೋದಾಗ ಕೊಟ್ಬಿಡುತ್ತೆ 5 8 12. ಒಳ್ಳೆ ದಾರಿನಲ್ಲಿ ಕೊಡಲ್ಲ 5 8 12. ಅಲ್ಲಿ ಪಾಪಕರ್ಮ ಮಾಡಬೇಕಲ್ಲ ನೀವು. ಅಡ್ಡದಾರಿ ಅಂದರೆ ಅದು ಪಾಪಕರ್ಮ, ನೆಗೆಟಿವ್ ತೊಗೋಬೇಕು, ಅದಕ್ಕೆ ಅನುಭವಿಸ್ಬೇಕು. ಗುಡ್ ವೇನಲ್ಲಿ ಸಿಗ್ತಕ್ಕಂಥದ್ದು ತುಂಬ ಕಷ್ಟ, ಯಾಕೆಂದರೆ ಅಲ್ಲಿ ಸಿಗಬಾರ್ದು ಅಂತ ಇರುತ್ತೆ. ಎರಡು ಡಿಫ್ರೆನ್ಸ್. ಕೆಟ್ಟ ದಾರಿನಲ್ಲಿ ಬೇಗ ಸಿಕ್ಬಿಡುತ್ತೆ ಕೆಟ್ಟದ್ದು, ಅದ್ರ ಹೊಡ್ತ ಜೋರಾಗಿರುತ್ತೆ. ಒಳ್ಳೆ ದಾರಿನಲ್ಲಿ ನಿಧಾನ ಆಗ್ಬೋದು, ಯಾವತ್ತೂ ಕೆಟ್ಟದ್ದಾಗಲ್ಲ. That is secret. But ಯಾರ ಜಾತಕ 5 8 12 ಇದೆ, ಏನೂ ಮಾಡೋಕ್ಕಾಗಲ್ಲ. ಅದರಲ್ಲೂ 11 ಆ್ಯಡ್ ಆಗಿಲ್ಲ ಅಂದರೆ ಜೀವನಕ್ಕಾಗುವಷ್ಟು ದೇವ್ರು ಏನು ಕೊಡ್ತಾನೆ ಸ್ಯಾಟಿಸ್ಫ್ಯಾಕ್ಷನ್ ಆಗಬೇಕು. ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ ಅಂದರೆ ಸಾಲ ಮಾಡ್ಕೊಂಡು ಊರು ಬಿಟ್ಟು ಹೋಗ್ತೀರಾ, ಬೆಟ್ಟಿಂಗ್ ಆಡಿ ಮನೆ ಹಾಳು ಮಾಡ್ಕೋತೀರಾ, ಸಫರ್ ಆಗ್ತೀರಾ, ನೆಗೆಟಿವ್ ಆಗ್ತೀರಾ, ಕಂಪೇರ್ ಮಾಡ್ಕೋತೀರಾ, ಜೀವನದಲ್ಲಿ ಸಮಸ್ಯೆ ಮಾಡ್ಕೋತೀರಾ. ಜ್ಯೋತಿಷ್ಶಾಸ್ತ್ರ ಏನು ಇಂಡಿಕೇಷನ್ ಕೊಡುತ್ತೆ? ಈಗ ಬಿಸ್ನೆಸ್ ಆಸೆ ಹುಟ್ಟುತ್ತೆ 5 8 12 ನಡಿಬೇಕಾದ್ರೆ, ಹೋಗಲೇಬಾರ್ದು, ಜೀವನ ಕಲಾಸು. ಹೋಗ್ಲಿಲ್ಲ ಅಂದರೆ ಬಚಾವಾಗ್ತೀರ. ಅದಕ್ಕೆ ಜ್ಯೋತಿಷ್ಯಶಾಸ್ತ್ರ ಹೆಲ್ಪ್ ಮಾಡುತ್ತೆ. ಜ್ಯೋತಿಷ್ಯಶಾಸ್ತ್ರ ಯಾವತ್ತೂ ಪರಿಹಾರ ಕೊಡಲ್ಲ, ಫೇಟ್ ನೋಡ್ಕೊಳಪ್ಪ, ನಿಂದು 5 8 12 ಇದೆ, ನಿನ್ನ ಬಿಸ್ನೆಸ್ಗೆ ಹೋಗ್ಬೇಡ, ಸುಮ್ಮನಿರು, ತೆಪ್ಪಗಿರು, ಉಳಿತು, ಎಷ್ಟೋ ಲಕ್ಷ ಉಳಿತು, ಜೀವನ ಉಳಿತು, ನೆಮ್ಮದಿ ಉಳಿತು, ಡಿಪ್ರೆಷನ್ ಆಗೋದು ಉಳಿತು, ಎಲ್ಲ ಉಳಿತಲ್ವಾ? ಇಂಡಿಕೇಷನ್ಸ್ ಮೇಲೆ ಜೀವನ ಉಳಿಯುತ್ತೆ, ಗೈಡೆನ್ಸ್ ಮೇಲೆ ಜೀವನ ಉಳಿಯುತ್ತೆ. ಪರಿಹಾರದಿಂದ ಯಾವುದೇ ಕಾರಣಕ್ಕೂ ಉಳಿಯಲ್ಲ. ಪರಿಹಾರ ಅಂತಕ್ಕಂಥದ್ದು ಯೋಗ ಇದ್ದಾಗ ರೈಸ್ ಮಾಡ್ಕೊಳ್ಳೋಕ್ಕೆ, ನನಗೆ ಬೇಗ ಸಿಗ್ತಾ ಇಲ್ಲ ಫೋರ್ಸ್, ಬೇಗ ಸಿಗ್ತಾ ಇಲ್ಲ ಫೋರ್ಸ್ ಮಾಡ್ಕೋಬೋದು. ನನಗೊಂಚೂರು ಒಳ್ಳೆ ದುಡ್ಡಿನ ಯೋಗ ಇದೆ, ಇನ್ನೂ ಸ್ವಲ್ಪ ಜಾಸ್ತಿ ಬೇಕು ಅಂದಾಗ ಸ್ವಲ್ಪ ರೈಸ್ ಮಂತ್ರಾಸ್. ದುಡ್ಡಿನ ಯೋಗನೇ ಇಲ್ಲ, ನೀವು ಯಾವ ಮಂತ್ರ ಹೇಳಿ ಏನೇ ಇದು ಮಾಡಿ ಆಗೋದಿಲ್ಲ ಅದು. ಯಾಕೆಂದರೆ ಸ್ಯಾಟಿಸ್ಫ್ಯಾಕ್ಷನೇ ಇರಲ್ಲ ಅಂದಮೇಲೆ ಮಂತ್ರ ಹೇಳಿದರೆ 30% ಸಿಗುತ್ತೆ, ಅದನ್ನೂ ಸ್ಯಾಟಿಸ್ಫ್ಯಾಕ್ಷನ್ ನೀವು ಆಗೋದಿಲ್ವೇ? ಸೊ that's combination ಹಣೆ ಬರ. ಇಷ್ಟು ಈ 5ನೇ ಮನೆ, 8ನೇ ಮನೆ, 12ನೇ ಮನೆ ಯಾರಿಗೆ ನಡೆಯುತ್ತೋ ಏಳಿಗೆ ಆಗಲ್ಲ. ಜೀವನ ಮಾಡಬೇಕು ಅಂದರೆ ಆ ರೂಟ್ಸಲ್ಲಿ ಕೆಲಸ ಮಾಡಿ, ಇಲ್ಲ ಅಲ್ಲಿ ಫಿಲ್ಟರ್ ಆಗುತ್ತೆ. ಮತ್ತು 11 ಆ್ಯಡ್ ಆದರೆ ಸ್ವಲ್ಪ ಲಕ್ ಚೇಂಜ್ ಆಗುತ್ತೆ. 5 8 12 ಬಂದಿಲ್ಲ ಅಂದರೆ ಸಿಕ್ಕಾಬಟ್ಟೆ ಲಕ್ಕು ನಿಮ್ಮದು. ಯಾರಿಗೆ 2 6 10 11 ಅಂತ ಬರುತ್ತೆ ಕಾಂಬಿನೇಷನ್ಸ್, ದುಡ್ಡಿನ ಕಾಂಬಿನೇಷನ್. 5 8 12 ಬಂದಿಲ್ವಾ ರಿಚ್ ಆಗೋಗ್ಬಿಡ್ತೀರ. 12 ಬರಬಾರ್ದು, ಬೇಕಾದ್ರೆ 5 8 ಬರಲಿ, 11 ಬಂದು 2 6 10 11 ಈ ಥರ ಒಂದು ಕಾಂಬಿನೇಷನ್ಸ್ ಬಂದರೆ ಲಾಟ್ರಿ ಇದ್ದಂಗೆ ಜೀವನ. ಲಾಟ್ರಿ, ಜೀವನದಲ್ಲಿ ಲಾಟ್ರಿ ಹೊಡಿಬೇಕು ಅಂತ ಹೇಳ್ತಾರಲ್ಲ, ಅಲ್ಲೆಲ್ಲೋ ಹೋಗ್ಬಿಟ್ಟು ಲಾಟ್ರಿ ಟಿಕೆಟ್ ತೊಗೊಳೋದಲ್ಲ, ಜೀವನನೇ ಲಾಟ್ರಿ ಹೊಡಿಯುತ್ತೆ ಬಿಸ್ನೆಸ್ ಮಾಡೋರಿಗೆ. 2 6 7 8 9 9 10 11 ಕಾಂಬಿನೇಷನ್ಸ್ ಲಾಟ್ರಿ ಜೀವನ ಜಾತಕದಲ್ಲೇ ಇರುತ್ತೆ. ಓಕೆ, ಇಷ್ಟನ್ನು ಮುಗಿಸೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.